ಇಂದಿನ ಸಮಾಜ ವಿಜ್ಞಾನ ತರಗತಿಗೆ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ನನ್ನ ವಂದನೆಗಳು. ನನ್ನ ವಿದ್ಯಾರ್ಥಿ ನಿನ್ನೆ ಫೋನ್ ಮಾಡಿ ಹೇಳ್ತಾ ಇದ್ದ, ಗುರುಗಳೇ, ಈಗಿರೋ ಸೌಲಭ್ಯಗಳು ನಮಗಿದ್ದಿದ್ರೆ ನಾವೆಲ್ಲ ತಲುಪ್ತಾ ಇದ್ವಿ. ಈಗಿನ ಮಕ್ಕಳೇ ಭಾಳ ಪುಣ್ಯವಂತರು, ಎಲ್ಲ ಸೌಲಭ್ಯಗಳು ಸಿಗ್ತವೆ, ಅವು ಬಳಸ್ಕೊಳ್ಳೋಕ್ಕೆ ಪ್ರೇರಣೆ ಒಂದು ಮಾತ್ರ ಮಾಡಬೇಕು. ನಮ್ಮ ರಮೇಶ ಪದೇ ಪದೇ ವಾಟ್ಸಪ್ನಲ್ಲಿ ಫೋನ್ ಮಾಡಿ ಹೇಳ್ತಾ ಇದ್ದ. ಇಲ್ಲಿ ಪ್ರಶ್ನೆಕೋಟಿಯಲ್ಲಿ ಮೂರನೇ ಭಾಗ 4 ಅಂಕದ ಪ್ರಶ್ನೆಗಳು. ಸ್ವಾತಂತ್ರ್ಯ ಹೋರಾಟ ಪಾಠದಲ್ಲಿ ಯಾವುದು ಮುಖ್ಯವಾಗಿ ಪ್ರಶ್ನೆ ಬರುತ್ತೆ ಅಂದರೆ, ಮಂದಗಾಮಿಗಳು ಎಂದರೇನು, ಇವರ ಪ್ರಮುಖ ಬೇಡಿಕೆಗಳು ಯಾವುವು? ಇದು ಪ್ರಶ್ನೆ 4 ಮಾರ್ಕ್ಸಿಗೆ. ಅಂದರೆ ಮಂದಗಾಮಿಗಳು ಅಂದರೆ ಏನು ಅನ್ನೋದಕ್ಕೆ 2 ಮಾರ್ಕ್ಸು, ಪ್ರಮುಖ ಬೇಡಿಕೆಗಳವು 2 ಮಾರ್ಕ್ಸು. ಮಂದಗಾಮಿ ನಾಯಕರುಗಳೆಂದರೆ WC Banerjee, MG Ranade, Surendranath Banerjee, Dadabhai Naoroji ಮತ್ತು ಗೋಪಾಲಕೃಷ್ಣ ಗೋಖಲೆ. ನೋಡಿ, ಇಷ್ಟು ಬರೆದ್ರೆ 2 ಮಾರ್ಕ್ಸ್. ಮಂದಗಾಮಿಗಳು ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ ಇಟ್ಟಂಥವರು. ಸಾಂವಿಧಾನಿಕ ಚೌಕಟ್ಟಿನೊಳಗೆ ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆ ಇಡುತ್ತಿದ್ದರು. ಜನರಲ್ಲಿ ರಾಜಕೀಯ ಎಚ್ಚರಿಕೆ ತರುವ ಪ್ರಯತ್ನ ಮಾಡಿದರು. ದೇಶದ ಕೈಗಾರಿಕಾ ಅಭಿವೃದ್ಧಿಗೆ ಕೈಗೊಳ್ಳುವುದು, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನದ ಬಗ್ಗೆ ಅಧ್ಯಯನ ಮಾಡಿ ಪರಿಹಾರ ಕ್ರಮ ಕೈಗೊಳ್ಳುವುದು. ದಾದಾಬಾಯಿ ನವರೋಜಿ ಸಂಪದ ಸಿದ್ಧಾಂತ ರಚಿಸಿದರು. ಈ ಎಲ್ಲ ಅಂಶಗಳನ್ನ ಒಟ್ಟೊಟ್ಟಾಗಿ ನೀಟಾಗಿ ಬರೆದ್ರೆ 4 ಅಂಕ ಕೊಡ್ತಾರೆ. ಪ್ರಶ್ನೆ 2, ಭಾರತ ಸ್ವತಂತ್ರ ಚಳವಳಿಯಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ವಿವರಿಸಿ. ಸ್ವತಂತ್ರ ಚಳವಳಿಯಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವನ್ನು ವಿವರಿಸಿ. ಮಂದಗಾಮಿಗಳು ಮೃದು ಧೋರಣೆಗಳನ್ನು ಟೀಕೆ ಮಾಡಿ ತೀವ್ರವಾದ ನಿಲುವು ಪ್ರತಿಪಾದಿಸಿದ ಗುಂಪು. ತೀವ್ರಗಾಮಿಗಳ ನಾಯಕರೆಂದರೆ ಅರಬಿಂದ ಘೋಷ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್ ಮುಂತಾದವರು. ಶಾಸನ ಸಭೆಗಳಿಗೆ ನಾಮನಿರ್ದೇಶನ ಮಾಡಿ ಮಹದುಪಕಾರ ಮಾಡುತ್ತಿದ್ದೆವೆಂದು ಧೋರಣೆಯನ್ನು ವಿರೋಧಿಸಿದವರು. ಬಂಗಾಳ ವಿಭಜನೆಯನ್ನು ವಿರೋಧಿಸಿದರು. ಸ್ವದೇಶಿ ಚಳವಳಿಯನ್ನು ಸಂಘಟಿಸಿದರು. ತೀವ್ರಗಾಮಿಗಳಲ್ಲಿ ಬಾಲಗಂಗಾಧರ್ ತಿಲಕರು ಅತ್ಯಂತ ಪ್ರಮುಖರು. ಸ್ವರಾಜ್ಯ ಜನ್ಮಸಿದ್ಧ ಹಕ್ಕು, ಪಡೆದೇ ತೀರುವೆ ಎಂದು ಘೋಷಿಸಿದವರು. ಗಣೇಶ ಜಯಂತಿ, ಶಿವಾಜಿ ಉತ್ಸವ, ದುರ್ಗಾ ಪೂಜೆಗಳ ಮೂಲಕ ಜನರನ್ನು ರಾಷ್ಟ್ರೀಯತೆಗೆ ಪ್ರಚೋದಿಸಿದರು. ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನು ಆರಂಭಿಸಿದರು. ಭಾರತ ಮಾತೆಯ ಹೆಮ್ಮೆಯ ಪುತ್ರರಲ್ಲಿ ತಿಲಕರು ಎಂಬುದಕ್ಕೆ ಖುಷಿ ಎನಿಸುತ್ತದೆ ಎಂಬ ಮಾತನ್ನು ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಶ್ನೆ 3, ಜಾಗತೀಕರಣದಲ್ಲಿ ಅಡಕವಾಗಿರುವ ಅಂಶಗಳು ಯಾವುವು? ವ್ಯವಹಾರ ಜಾಗತೀಕರಣ ಪಾಠದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ಮೇಲೆ ಹೋದರೆ ಭಾರತದ ಪ್ರಮುಖ ಉದ್ಯಮಗಾರರನ್ನು ಮತ್ತು ಅವರ ಸಂಸ್ಥೆಗಳನ್ನು ಹೆಸರಿಸಿ. ಜಾಗತೀಕರಣದ ಮುಖ್ಯ ಲಕ್ಷಣಗಳಾವವು? ತೀವ್ರವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಹೆಚ್ಚಿಸುತ್ತದೆ. ಅಂತಾರಾಷ್ಟ್ರೀಯ ಬಂಡವಾಳವನ್ನು ವೃದ್ಧಿಸಿ ಬಂಡವಾಳದ ಹರಿವನ್ನು ಹೆಚ್ಚಿಸುತ್ತದೆ. ಅಂತಾರಾಷ್ಟ್ರೀಯ ವ್ಯಾಪಾರ ಕರಾರುಗಳನ್ನು ಸೃಷ್ಟಿಸುತ್ತದೆ. ವಿಶ್ವ ಹಣಕಾಸಿನ ನೀತಿಯನ್ನು ಅಭಿವೃದ್ಧಿಪಡಿಸುತ್ತದೆ. ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ವಿನಿಮಯ ಹೆಚ್ಚು ಮಾಡುತ್ತದೆ. ವಿವಿಧ ಸಾಂಸ್ಕೃತಿಕ ಪದ್ಧತಿಯನ್ನು ಹರಡಲು ಸಹಾಯ ಮಾಡುತ್ತದೆ. ಅಂತಾರಾಷ್ಟ್ರೀಯ ಸಂಚಾರ ಮತ್ತು ಪರ್ಯಟನೆಗಳಿಗೆ ಅವಕಾಶವನ್ನು ಒದಗಿಸುತ್ತದೆ. ಸ್ಥಳೀಯ ಆಹಾರ ಪದಾರ್ಥಗಳ ಬೇರೆ ದೇಶಗಳಿಗೂ ಹಬ್ಬಲು ಸಾಧ್ಯವಾಗುತ್ತದೆ. ಮತ್ತು ಜಾಗತೀಕರಣ ಪಾಠ ಇನ್ನೊಂದು, ಜಾಗತೀಕರಣದ ಅನುಕೂಲಗಳನ್ನು ತಿಳಿಸಿ. ಸಕಾರಾತ್ಮಕ ಪರಿಣಾಮಗಳು ಯಾವುವು? ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಿ ಹೆಚ್ಚಿನ ಸರಕು ಮತ್ತು ಸೇವೆಗಳನ್ನು ವಿಶಾಲವಾಗಿ ಉತ್ಪಾದನೆಯಾಗಲು ಸಹಾಯ ಮಾಡುತ್ತದೆ. ಜನರ ಜೀವನ ಮಟ್ಟ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪ್ರಪಂಚದಾದ್ಯಂತ ಒಂದೇ ರೀತಿಯ ವಸ್ತುಗಳು ದೊರಕಲು ಸಾಧ್ಯವಾಗುತ್ತದೆ. ದೇಶದ ರಾಷ್ಟ್ರೀಯ ಉತ್ಪನ್ನವನ್ನು ಹೆಚ್ಚಿಸುತ್ತದೆ. ದೇಶದ ಜನರ ವರಮಾನವನ್ನು ಹೆಚ್ಚಿಸುತ್ತದೆ. ಜನರಿಗೆ ವಸ್ತುಗಳ ಆಯ್ಕೆಯಲ್ಲಿ ವಿಶಾಲತೆ ಕಂಡುಬರುತ್ತದೆ. ಸ್ಥಳೀಯ ವ್ಯಾಪಾರ ಸಂಸ್ಥೆಗಳ ಮಧ್ಯೆ ಪೈಪೋಟಿ ಉಂಟಾಗಿ ಸರಕುಗಳ ಬೆಲೆಗಳು ಕಡಿಮೆ ಇರುತ್ತದೆ. ದೇಶಗಳ ನಡುವೆ ಸಾಮಾಜಿಕ ಮತ್ತು ರಾಜಕೀಯ ಸಾಮರಸ್ಯ ಉಂಟಾಗಲು ಸಾಧ್ಯವಾಗುತ್ತದೆ. ಆತ್ಮ ಪೋಷಕರೇ, ಪರೀಕ್ಷೆಗೆ ಸಕಾಲ ಮಕ್ಕಳಿಗೆ ಓದಲಿಕ್ಕೆ ಒಂದು ಕಡೆಗೆ ವ್ಯವಸ್ಥೆ ಮಾಡಿಕೊಡಿ. ಏಕೆಂದರೆ ಅವರು ಈಗಿನ ಓದೇ ಓದು, ನಂತರ ಆ ಓದಿನ ಆಸಕ್ತಿ ಹೋದ್ಮೇಲೆ ಮತ್ತೆ ಓದ್ಕೊಳ್ಳೋಕೆ ಹೋದರೆ ಅವರಿಗೆ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ಪ್ರಶ್ನೆ 4, ಜಾಗತೀಕರಣದಿಂದಾಗುವ ನಕಾರಾತ್ಮಕ ಪರಿಣಾಮಗಳು ಯಾವುವು? ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಗುಲಾಮಿತನ ಹಾಗೂ ಬಾಲಕಾರ್ಮಿಕ ಪದ್ಧತಿಗಳು ಉಂಟಾಗುವ ಸಾಧ್ಯತೆ. ವಿಶ್ವ ವ್ಯಾಪಾರ ಮಾರುಕಟ್ಟೆಯಲ್ಲಿ ತೀವ್ರವಾದ ಪೈಪೋಟಿ ಉಂಟಾಗಿ ಅನೇಕ ನೀತಿ ಬಾಹಿರ ಪದ್ಧತಿಗಳು ವ್ಯವಹಾರ ವಹಿವಾಟುಗಳಲ್ಲಿ ಕಂಡುಬರುವ ಸಾಧ್ಯತೆ. ಭಯೋತ್ಪಾದನೆ ಮತ್ತು ಪಾತಕಿಗಳಿಗೆ ಸಹಾಯ ಮಾಡುತ್ತದೆ. ಪಟ್ಟಣಗಳ ಅಭಿವೃದ್ಧಿ ಹೊಂದಿ ಕಸದ ತೊಟ್ಟಿಗಳಾಗಿ ಮಾರ್ಪಾಡಾಗುವ ಸಾಧ್ಯತೆ ಉಂಟಾಗುವುದು. ತೀವ್ರ ಶೀಘ್ರ ಆಹಾರ ಸರಪಣಿಗಳನ್ನು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇವರು ಕ್ರಾಂತಿಕಾರಿ ಬರವಣಿಗೆಗಳಿಂದಾಗಿ ಸರ್ಕಾರ ಇವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿತು. ತಿಲಕರ ಬಗ್ಗೆ, ಸಾರಿ, ತಿಲಕರು ಗೀತರಹಸ್ಯ ಗ್ರಂಥವನ್ನು ರಚಿಸುವ ಮೂಲಕ ಸ್ವತಂತ್ರ ಹೋರಾಟಕ್ಕೆ ತೀವ್ರತೆಯನ್ನು ತಂದುಕೊಟ್ಟರು. ಸ್ವತಂತ್ರ ಹೋರಾಟದ ಕ್ರಾಂತಿಕಾರಿಗಳಲ್ಲಿ ಪಾತ್ರ ಬಹಳ ಮುಖ್ಯ ಏಕೆ ವಿವರಿಸಿ. 4 ಮಾರ್ಕ್ಸ್ ಪ್ರಶ್ನೆ. ಅಲ್ಲಿ ಬಂದರೆ ಗಾಂಧಿಗೆ ಬರ್ತೇವೆ. ಗಾಂಧೀಜಿಯವರು ಆರಂಭಿಕ ಜೀವನ ಮತ್ತು ಆರಂಭದ ಹೋರಾಟಗಳನ್ನು ತಿಳಿಸಿ. ಬಾಪು ಎಂದು ಕರೆಯಲ್ಪಡುವ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ 1869 ಅಕ್ಟೋಬರ್ 2ರಂದು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದರು. ತಂದೆ ಕರಮ್ಚಂದ್ ಗಾಂಧಿ, ತಾಯಿ ಪುತ್ಲಿಬಾಯಿ. ಆರಂಭಿಕ ಶಿಕ್ಷಣ ಪೋರ್ಬಂದರ್ನಲ್ಲಿ ಮುಗಿಸಿ ಉನ್ನತ ಶಿಕ್ಷಣಕ್ಕೆ ಇಂಗ್ಲೆಂಡಿಗೆ ಹೋಗಿ ಬಾರ್ ಅಟ್ ಲಾ ಮುಗಿಸಿ ಗೋಖಲೆಯವರು ಭಾರತ ದರ್ಶನದಲ್ಲಿ ಜನರ ಬದುಕು ಮತ್ತು ಜೀವನ ನಡೆಸಲು ತಿಳಿಯಲು ಭಾರತ ದರ್ಶನ ಮಾಡಿದರು. 1916ರಲ್ಲಿ ಅಹಮದಾಬಾದ್ನಲ್ಲಿ ಸಬರಮತಿ ಆಶ್ರಮ ಸ್ಥಾಪಿಸಿದರು. ರೈತರ, ದಲಿತರ, ಬುಡಕಟ್ಟು ಜನರ, ಕಾರ್ಮಿಕರ ಮತ್ತು ಬಡ ಜನರ ಸಮಸ್ಯೆ ಆಲಿಸಿದರು. 1917ರಲ್ಲಿ ಚಂಪಾರಣ್ಯ ಚಳುವಳಿ ಆರಂಭಿಸಿದರು. 1918ರಲ್ಲಿ ಅಹಮದಾಬಾದ್ನಲ್ಲಿ ಹತ್ತಿ ಗಿರಣಿ ಕಾರ್ಮಿಕರ ಪರವಾಗಿ ಹೋರಾಡಿದರು. ಗುಜರಾತಿನಲ್ಲಿ ಖೇಡಾದಲ್ಲಿ ರೈತರ ಮೇಲಿನ ತೆರಿಗೆ ವಿರೋಧಿಸಿ ಹೋರಾಟ ನಡೆಸಿ ಯಶಸ್ವಿಯಾದರು. ಗಾಂಧಿ ಸತ್ಯ, ಅಹಿಂಸೆ, ಸತ್ಯಾಗ್ರಹ ಮಾರ್ಗವನ್ನು ಅನುಸರಿಸಿದರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಕುರಿತು ಬರೆಯಿರಿ. ಅಸಹಕಾರ ಚಳವಳಿಯ ಪ್ರಮುಖ ಕಾರ್ಯಕ್ರಮಗಳು ಯಾವುವು? ಅಸಹಕಾರ ಚಳವಳಿಯು ಸಂದರ್ಭದಲ್ಲಿ ಪ್ರಮುಖ ಬೆಳವಣಿಗೆಯನ್ನು ವಿವರಿಸಿ. ದೇಶಬಂಧು ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು, ರಾಜೇಂದ್ರ ಪ್ರಸಾದ್ರಂಥ ಹಿರಿಯ ವಕೀಲರು ತಮ್ಮ ವ್ಯಕ್ತಿತ್ವವನ್ನು ವಿದ್ಯಾರ್ಥಿಗಳು, ಶಾಲಾ ಕಾಲೇಜುಗಳು ತೋರಿದರು. ಅಭ್ಯರ್ಥಿಗಳನ್ನು ಚುನಾವಣೆಗೆ ನಿಲ್ಲಿಸದೆ ಕಾಂಗ್ರೆಸ್ 1919ರಲ್ಲಿ ಕಾಯ್ದೆಯ ಅಡಿಯಲ್ಲಿ ಪ್ರಾಂತ್ಯಗಳಿಗೆ ನಡೆದ ಚುನಾವಣೆಯನ್ನು ಬಹಿಷ್ಕರಿಸಿದರು. ಕಾಶಿ ವಿದ್ಯಾಪೀಠ, ಗುಜರಾತ್ ವಿದ್ಯಾಪೀಠ, ಬಿಹಾರಿ ವಿದ್ಯಾಪೀಠ ಮತ್ತು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ರಾಷ್ಟ್ರೀಯ ವಿದ್ಯಾಲಯಗಳನ್ನು ಈ ಸಮಯದಲ್ಲಿ ಸ್ಥಾಪನೆ ಮಾಡಿದರು. ರವೀಂದ್ರನಾಥ್ ಠಾಗೂರ್ ನೈಟ್ಹುಡ್ ಪದವಿಯನ್ನು ತ್ಯಜಿಸಿದರು. ಮಹಿಳೆಯರು ಸೇರಿದಂತೆ ಜನಸಾಮಾನ್ಯರು ಕಾಂಗ್ರೆಸ್ ಹೋರಾಟಕ್ಕೆ ದೇಣಿಗೆ ನೀಡಿದರು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಿದರು. 21ರಲ್ಲಿ ಪ್ರಿನ್ಸ್ ಆಫ್ ವೇಲ್ಸ್ ರಾಜ್ಕುಮಾರ ಬರುವ ಕಾರ್ಯಕ್ರಮವನ್ನು ವಿರೋಧಿಸಲಾಯಿತು. ಸವಿನಯ ಕಾನೂನು ಭಂಗ ಚಳುವಳಿಯನ್ನು ವಿವರಿಸಿ. ಕ್ವಿಟ್ ಇಂಡಿಯಾ ಚಳುವಳಿಯನ್ನು ವಿವರಿಸಿ. ಸ್ವತಂತ್ರ ಹೋರಾಟದಲ್ಲಿ ರೈತರ ಮತ್ತು ಕಾರ್ಮಿಕರ ಪ್ರತಿಭಟನೆಯನ್ನು ವಿವರಿಸಿ. ಈ ಪಾಠದಲ್ಲಿ 4 ಮಾರ್ಕ್ಸ್ಗೆ ಬರ್ತದೆ. ಆದರೆ ಈ ಪಾಠದಲ್ಲಿ ಯಾವ ಭಾಗ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಪ್ರತಿಯೊಂದನ್ನು ಓದ್ಕೊಂಡ್ರೆ ಪರೀಕ್ಷೆಗೆ ತುಂಬ ಉತ್ತಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ವತಂತ್ರ ಹೋರಾಟದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಪಾತ್ರ ವಿವರಿಸಿ. ಹಾಗೆ ಮುಂದೆ ಬಂದರೆ 20 ಶತಮಾನದ ರಾಜಕೀಯ ಆಯಾಮಗಳು. ರಷ್ಯಾದಲ್ಲಿ ಲೆನಿನ್ ಮತ್ತು ಸ್ಟಾಲಿನ್ ಪಾತ್ರವನ್ನು ವಿವರಿಸಿ.
ಲೆನಿನರ ಪಾತ್ರ. ಲೆನಿನ್ ರಷ್ಯಾ ಜನರಿಗೆ ಸರಳವಾದ ಶಾಂತಿ, ಆಹಾರ, ಭೂಮಿ ಎಂಬ ಜನಪರ ಧೋರಣೆಯನ್ನು ನೀಡಿದರು. ಲೆನಿನ್ ಕ್ರಾಂತಿ ಪಡೆಯನ್ನು ಸೇರಿ ಅಕ್ಟೋಬರ್ 7ರಂದು ರಷ್ಯಾವನ್ನು ಸಮಾಜವಾದಿ ಗಣರಾಜ್ಯ ಎಂದು ಘೋಷಣೆ ಮಾಡಿದರು. ಇದನ್ನೇ ರಷ್ಯಾದ ಅಕ್ಟೋಬರ್ ಕ್ರಾಂತಿ ಎಂದು ಕರೆಯುತ್ತಾರೆ. ಆ ಕೂಡಲೇ ಎಲ್ಲ ಭೂಮಿ ರೈತರಿಗೆ ಸೇರಿದ್ದು ಎಂದು ಘೋಷಿಸಿದರು. ಎಲ್ಲ ರಷ್ಯನ್ನರಿಗೂ ಉಚಿತವಾದ ಶಿಕ್ಷಣ, ಕ್ರೀಡೆ, ಆರೋಗ್ಯ, ವಸತಿ ನೀಡುವಂಥ ಆರ್ಥಿಕ ರಾಜಕೀಯ ನೀತಿಗಳನ್ನು ಜಾರಿಗೆ ಮಾಡಿದರು. ಕಾರ್ಲ್ ಮಾರ್ಕ್ಸ್ನ ವೈಜ್ಞಾನಿಕ ಸಮಾಜವಾದ ಚಿಂತನೆಗಳನ್ನು ಪ್ರಾಯೋಗಿಕವಾಗಿ ಮೊದಲ ಬಾರಿಗೆ ಜಾರಿಗೆ ತಂದರು. ಪ್ರಥಮ ಮಹಾಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮ ವಿವರಿಸಿ. ಕೈಗಾರಿಕಾ ಕ್ರಾಂತಿ ಮತ್ತು ನೂತನ ಆವಿಷ್ಕಾರಗಳನ್ನು ಯುರೋಪಿನ ದೇಶಗಳಲ್ಲಿ ತೀವ್ರ ಪೈಪೋಟಿ, ಅತಿಯಾದ ಮಿಲಿಟರೀಕರಣ, ಅತಿಯಾದ ರಾಷ್ಟ್ರೀಯತೆ, ಎರಡು ಪ್ರಬಲ ಬಣಗಳ ವಿಂಗಡಣೆ, ಆಸ್ಟ್ರಿಯಾದ ರಾಜಕುಮಾರ ಆರ್ಚ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನಾಂಡನ ಕಗ್ಗೊಲೆ. ಪರಿಣಾಮ ವರ್ಸೈಲ್ಸ್ ಒಪ್ಪಂದಕ್ಕೆ ಸಹಿ. ಆಸ್ಟ್ರೋ ಹಂಗೇರಿಯ, ಆಟೋಮನ್ ಸಾಮ್ರಾಜ್ಯಗಳು ತನ್ನ ಅಸ್ತಿತ್ವ ಕಳೆದುಕೊಂಡವು. ಯುರೋಪಿನ ಭೂಪಟ ಬದಲಾಯಿತು. ವಿಶ್ವಶಾಂತಿಗಾಗಿ 1919ರಲ್ಲಿ ರಾಷ್ಟ್ರಸಂಘ ಸ್ಥಾಪನೆಯಾಯಿತು. ಇದು ಉಗ್ರ ಸಂಘ ರಾಷ್ಟ್ರೀಯತೆಗೆ ಕಾರಣವಾಯಿತು. ಆಹಾರ, ಪ್ರಾಣಿ ಹಾನಿ ಮತ್ತು ಆಸ್ತಿ ಹಾನಿ ಸಂಭವಿಸಿತು. ಶೀತಲ ಸಮರವು ಉಸಿರುಗಟ್ಟುವಂಥ ಸ್ಥಿತಿಯನ್ನು ಉಂಟು ಮಾಡಿತು, ಸ್ಪಷ್ಟೀಕರಿಸಿ. ಸ್ವತಂತ್ರ ಹೋರಾಟದಲ್ಲಿ ಬಾಲ ಬುಡಕಟ್ಟು ಬಂಡಾಯಗಳನ್ನು ವಿವರಿಸಿ. ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವನ್ನು ವಿವರಿಸಿ. ಡಾಕ್ಟರ್ BR Ambedkar ಅವರು ಸಾಮಾಜಿಕ ಸಮಾನತೆ ತರಲು ನಡೆಸಿದ ಹೋರಾಟವನ್ನು ವಿವರಿಸಿ. ನೋಡಿ, ಇದು ಒಂದು ಪ್ರಶ್ನೆ ಓದ್ಕೊಂಡು ಇನ್ನೊಂದು ಪ್ರಶ್ನೆ ಒಳಗಡೆ ಬರ್ತದೆ. ಜನತಾ, ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳನ್ನು BR Ambedkar ಆರಂಭಿಸಿದರು. ನೆಹರೂರವರು ಪ್ರಧಾನಮಂತ್ರಿಯಾಗಿ ರಾಷ್ಟ್ರಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ. ಕೈಗಾರಿಕೀಕರಣ ಮತ್ತು ಸಮಾಜವಾದ ಶಿಲ್ಪಿ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಭಾಷಾ ಪ್ರಾಂತಗಳ ರಚನೆ, ಮಿಶ್ರ ಆರ್ಥಿಕ ನೀತಿ ಜಾರಿಗೆ, ಬೃಹತ್ ಕೈಗಾರಿಕೆಗಳ ಆರಂಭ, ಪಂಚವಾರ್ಷಿಕ ಯೋಜನೆಗಳ ಜಾರಿ, ಅಲಿಪ್ತ ನೀತಿ ಪ್ರತಿಪಾದನೆ, ಪಂಚಶೀಲ ತತ್ವಗಳ ಅಳವಡಿಕೆ. ಎರಡನೇ ಮಹಾಯುದ್ಧದ ನಂತರ ಬಲಿಷ್ಠ ರಾಷ್ಟ್ರವಾಗಿ ಅಮೆರಿಕ ಉದಯಿಸಿದ್ದು ಹೇಗೆ ವಿವರಿಸಿ. ಈಗ ಜಾಗತಿಕ ಸಮಸ್ಯೆಗಳ ಪಾಠದಲ್ಲಿ ನೋಡೋದಾದರೆ, ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳು ಯಾವುವು, ವಿಶ್ವಸಂಸ್ಥೆಯ ಉದ್ದೇಶಗಳು ಯಾವುವು, ವಿಶ್ವಸಂಸ್ಥೆಯ ಪ್ರಮುಖ ಅಂಗಸಂಸ್ಥೆಗಳು ಯಾವುವು, ಸಾಮಾನ್ಯ ಸಭೆಯ ರಚನೆ ಮತ್ತು ಕಾರ್ಯ ತಿಳಿಸಿ. ಸಾಮಾನ್ಯ ಸಭೆಯ ರಚನೆ, ಕಾರ್ಯಗಳು.
ಎರಡನೇ ಮಹಾಯುದ್ಧದ ಕಾರಣ ಮತ್ತು ಫಲಿತಾಂಶವನ್ನು ವಿವರಿಸಿ. ಕಾರಣಗಳು: ಮೊದಲ ಮಹಾಯುದ್ಧದ ಸೋಲು, ಅವಮಾನಕರ ಒಪ್ಪಂದಗಳು, ಅಪಾರವಾದ ನಷ್ಟಗಳ ಹಿನ್ನೆಲೆಯಲ್ಲಿ ಉಗ್ರ ರಾಷ್ಟ್ರೀಯತೆ ಉದಯ, ಸರ್ವಾಧಿಕಾರಿಗಳ ಏಳಿಗೆ, ಎರಡು ಬಣಗಳ ಉದಯ, ಪೋಲೆಂಡಿನ ಮೇಲೆ ಜರ್ಮನಿ ದಾಳಿ. ಪರಿಣಾಮಗಳು: ಮಾನವ ಚರಿತ್ರೆಯಲ್ಲಿ ಅತಿ ಹೆಚ್ಚಿನ ಸಾವು ನೋವುಗಳ ಕಂಡಿತು. ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯನ್ನು ಬದಲಾವಣೆ ಮಾಡಿತು. ರಾಷ್ಟ್ರಸಂಘದ ಜಾಗದಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆ ಆಯಿತು. ಶೀತಲ ಸಮರಕ್ಕೆ ಇದು ನಾಂದಿಯಾಯಿತು. ಏಷ್ಯಾ ಮತ್ತು ಆಫ್ರಿಕಾದ ವಸಾಹತುಗಳ ಸ್ವಾತಂತ್ರ್ಯ ಪಡೆಯಲು ವಾತಾವರಣ ಪೂರಕವಾಯಿತು. ದೇಶಗಳ ನಡುವೆ ಅಣ್ವಸ್ತ್ರ ಪೈಪೋಟಿಗೆ ನಾಂದಿಯಾಯಿತು. ನಾಜಿ ಸಿದ್ಧಾಂತವು ಜರ್ಮನಿಯನ್ನು ಹಾಳು ಮಾಡಿತು, ಹೇಗೆ ವಿವರಿಸಿ. ಚೀನಾ ಕ್ರಾಂತಿಯ ಪರಿಣಾಮಗಳು ಯಾವುವು? ಭಾರತದ ಅರಣ್ಯ ಸಂಪತ್ತಿನಲ್ಲಿ ಅರಣ್ಯಗಳು ಎಂದರೇನು? ಅರಣ್ಯಗಳ ಪ್ರಾಮುಖ್ಯತೆ ತಿಳಿಸಿ. ಭಾರತದಲ್ಲಿ ಕಂಡುಬರುವ ಅರಣ್ಯದ ವಿಧಗಳು ಯಾವುವು? ಮ್ಯಾಂಗ್ರೋವ್, ಉಷ್ಣವಲಯದ ನಿತ್ಯಹರಿದ್ವರ್ಣ ಕಾಡುಗಳು ಮತ್ತು ಉಷ್ಣವಲಯದ ನಿತ್ಯಹರಿದ್ವರ್ಣ ಕಾಡುಗಳ ವ್ಯತ್ಯಾಸ ತಿಳಿಸಿ. ಅರಣ್ಯ ಸಂರಕ್ಷಣೆ ಎಂದರೇನು? ಅರಣ್ಯಗಳ ಹೇಗೆ ಸಂರಕ್ಷಿಸಬೇಕು? ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ. ಭದ್ರತಾ ಸಮಿತಿ ರಚನೆ. ಇದು ವಿಶ್ವಸಂಸ್ಥೆ ಸಚಿವ ಸಂಪುಟ ಎನ್ನುವ ಮಾದರಿಯಲ್ಲಿದೆ. ಇದರಲ್ಲಿ 15 ಮಂದಿ ಸದಸ್ಯರು ಇದ್ದು, 5 ಮಂದಿ ಕಾಯಂ ಸದಸ್ಯರು, 10 ಮಂದಿ ಹಂಗಾಮಿ ಸದಸ್ಯರು ಇರುತ್ತಾರೆ. ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಹಾಗೂ ಚೈನಾ ಕಾಯಂ ಸದಸ್ಯ ರಾಷ್ಟ್ರಗಳಾಗಿವೆ. ಕಾಯಂ ಸದಸ್ಯ ರಾಷ್ಟ್ರಗಳು ವಿಟೋ ಅಧಿಕಾರವನ್ನು ಹೊಂದಿವೆ. ವಿಟೋ ಎಂದರೆ ನಿಷೇಧಾತ್ಮಕ ಮತದಾನ. 10 ಮಂದಿ ಹಂಗಾಮಿ ಸದಸ್ಯರು 2 ವರ್ಷಗಳ ಅವಧಿಗೆ ಮಾತ್ರ ಇರ್ತಾರೆ. ಆರ್ಥಿಕ ಸಾಮಾಜಿಕ ಸಮಿತಿಯ ಮುಖ್ಯ ಕಾರ್ಯಗಳಾವುವು? ವಿಶ್ವಸಂಸ್ಥೆಯ ಸಾಧನೆಗಳನ್ನು ವಿವರಿಸಿ. ವಿಶ್ವ ಶಾಂತಿ ಸ್ಥಾಪನೆ ಕಾರ್ಯಗಳು, ಆರ್ಥಿಕ ಹಾಗೂ ಹಣಕಾಸು ಸಾಧನೆ, ಸಾಮಾಜಿಕ ಸಾಧನೆಗಳು. ವಿಶ್ವಸಂಸ್ಥೆಯ ಆಶ್ರಯದ ವಿವಿಧ ಸಂಘ ಸಂಸ್ಥೆಗಳು ಯಾವುವು? ಭಾರತೀಯ ಹವಾಮಾನ ಋತುಗಳು ಮತ್ತು ಕೃಷಿಯ ಋತುಗಳು ಪರಸ್ಪರ ಸಂಬಂಧ ಹೊಂದಿವೆ, ಸ್ಪಷ್ಟೀಕರಿಸಿ. ಭಾರತ ಆರ್ಥಿಕ ಅಭಿವೃದ್ಧಿಗೆ ತೋಟಗಾರಿಕೆ ಹಾಗೂ ಪುಷ್ಪ ಕೃಷಿ ಹೇಗೆ ಸಹಾಯ ಮಾಡುತ್ತದೆ? ತೋಟಗಾರಿಕೆ ಬೇಸಾಯ ಎಂದರೇನು? ಮಿಶ್ರ ಬೇಸಾಯ ಎಂದರೇನು? ಪುಷ್ಪ ಕೃಷಿ ಬೇಸಾಯ ಎಂದರೇನು? ಆಹಾರ ಬೆಳೆ, ವಾಣಿಜ್ಯ ಬೆಳೆ ಮತ್ತು ಪಾನೀಯ ಬೆಳೆಗಳನ್ನು ಪಟ್ಟಿ ಮಾಡಿರಿ. ನೋಡಿ, ಈ ರೀತಿ 3 ಪಟ್ಟಿ ಮಾಡಿದ್ರೆ ಆಯಿತು, 4 ಮಾರ್ಕ್ಸ್ ಪ್ರಶ್ನೆ ಕೊಟ್ಟು ಕೊಡ್ಬೋದು. ಭತ್ತ ಹಾಗೂ ಕಬ್ಬು ಬೆಳೆಗಳ ಭೌಗೋಳಿಕ ಲಕ್ಷಣಗಳನ್ನು ವಿವರಿಸಿ. ಇದರಲ್ಲಿ ಯಾವ್ದು ಒಂದು ಬರ್ತದೆ, ಭತ್ತದ ದರ ತಗೊಳ್ಬೋದು ಅಥವಾ ಕಬ್ಬಿನ ದರ ತಗೊಳ್ಬೋದು. ಕೃಷಿ ಪಾಠದಲ್ಲಿ 4 ಮಾರ್ಕ್ಸಿಗೆ ಕಟ್ಟಿಟ್ಟ ಬುತ್ತಿ, 4 ಮಾರ್ಕ್ಸ್ ಬರಲ್ಲ, 3 ಮಾರ್ಕ್ಸಿಗೆ ಬರ್ತದೆ. ಭತ್ತ ಕಬ್ಬು, ಭತ್ತ ಗೋಧಿ, ಭತ್ತ ಸೆಣಬು.
ಭಾರತ ಭೂ ಸಂಪನ್ಮೂಲ, ಭಾರತ ಭೂಬಳಕೆ ಅರ್ಥ, ಭೂಬಳಕೆಯ ಮಾದರಿ ತಿಳಿಸಿ. ಭಾರತದಲ್ಲಿ ವ್ಯವಸಾಯ ಪ್ರಾಮುಖ್ಯತೆ ವಿವರಿಸಿ. ವ್ಯವಸಾಯದ ಪ್ರಾಮುಖ್ಯತೆ, ಕೃಷಿಯ ವಿಧಾನಗಳನ್ನು ತಿಳಿಸಿ. ಆತ್ಮೀಯರೇ, ಧನ್ಯವಾದಗಳು. ಚೆನ್ನಾಗಿ ನೋಡಿ, ಅಭ್ಯಾಸ ಮಾಡಿ, ಮನನ ಮಾಡಿಕೊಳ್ಳಿ. ಇದನ್ನು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಬೇರೆ ಮಕ್ಕಳಿಗೆ ಸಹಾಯ ಸಿಗಲಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್.